ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ kannada ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ತತ್ಸಮ ಮತ್ತು ತದ್ಭವಗಳ ಬಗ್ಗೆ ತಿಳಿಯೋಣ. kannada vyakarana, ತತ್ಸಮ ಮತ್ತು ತದ್ಭವ. ತತ್ಸಮ ಎಂದರೆ ತತ್ ಪ್ಲಸ್ ಸಮ, ಅಂದರೆ ಅದಕ್ಕೆ ಸಮನಾದ ಅಥವಾ ಸಮನಾದ ಎಂಬ ಅರ್ಥವನ್ನು ಕೊಡುತ್ತದೆ. ಹಾಗಾಗಿ ತತ್ಸಮ ಎಂದರೆ ಸಂಸ್ಕೃತಕ್ಕೆ ಸಮನಾದದ್ದು ಎಂದರ್ಥ. ಹೀಗೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಯಾವುದೇ ಬದಲಾವಣೆ ಹೊಂದದೆ ಹಾಗೆಯೇ ಬಂದು ಸೇರಿದ ಪದಗಳನ್ನು Tatsamgalu ಕರೆಯುತ್ತಾರೆ. ಉದಾಹರಣೆಗೆ ವೀರ, ಬೀರ, ನದಿ, ಶಾಲೆ. ತದ್ಭವ. ತದ್ಭವ ಎಂದರೆ ತತ್ ಪ್ಲಸ್ ಭವ. ತತ್ ಎಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ. ಭವ ಎಂದರೆ ಹುಟ್ಟಿದ, ಅಂದರೆ ಸಂಸ್ಕೃತದಿಂದ ಹುಟ್ಟಿದ ಎಂದರ್ಥ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ಬದಲಾವಣೆ ಹೊಂದಿರುವ ಪದಗಳಿಗೆ tadbavagalu ಎಂದು ಕರೆಯುತ್ತಾರೆ. ಉದಾಹರಣೆಗೆ ಆಸೆ, ದನಿ, ಬಿನ್ನಣ, ಕತೆ. ಪ್ರಮುಖ ಸೂಚನೆಗಳು. ತತ್ಸಮ ಮತ್ತು ತದ್ಭವ ಪದಗಳನ್ನು ಗುರುತಿಸಲು ಕೆಲವು ಪ್ರಮುಖ ಸೂಚನೆಗಳನ್ನು ನಾವು ನೋಡಬೇಕಾಗುತ್ತದೆ. ತಕಾರ ಬಂದಾಗ ದಕಾರವು, ಉದಾಹರಣೆಗೆ ತಟ, ದಡ, ತಟ ಪದಕ್ಕೆ ದಡಪದ. ಪಕಾರ ಬಂದಾಗ ಹಕಾರ, ಪುಸ್ತಕ, ಹೊತ್ತಿಗೆ, ಪೌರ್ಣಿಮಾ, ಹುಣ್ಣಿಮೆ. ಹೀಗೆ ಯಕಾರ ಬಂದಾಗ ಜಕಾರ, ಉದಾಹರಣೆಗೆ ಯಶ, ಜಶ, ಯಜ್ಞ, ಜನ್ನ, ಯುಗ, ಜುಗ. ಅಂದರೆ ಈ ಪ್ರಮುಖ ಅವುಗಳಲ್ಲಿ ಯಕಾರಕ್ಕೆ ಜಕಾರ ಬಂದಿದೆ. ವಕಾರ ಬಂದಾಗ ಬಕಾರ, ಉದಾಹರಣೆಗೆ ಕಾವ್ಯ, ಕಬ್ಬ, ವನ, ಬನ, ವಸಂತ, ಬಸಂತ.
ಹಾಗೂ ಶಕಾರ ಬಂದಾಗ ಸಕಾರ, ಶಿರ ಸಿರ, ಶಶಿ ಸಸಿ. ಕೆಲವು ಪ್ರಮುಖ 30 ತತ್ಸಮ ಮತ್ತು ತದ್ಭವ ಪದಗಳನ್ನು ನೋಡೋಣ. ರಾಜ ರಾಯ, ಅಕ್ಷರ ಅಕ್ಕರ, ಅಜ್ಜ ಆರ್ಯ, ಅಶ್ಚರ ಅಚ್ಚರಿ, ಆಜ್ಞಾ ಆಣೆ, ಆಯಶ ಆಯಸ್ಸು, ಉತ್ಸಾಹ ಉಚ್ಚಾಹ, ಉದ್ಯೋಗ ಉಜುಗ, ರುಜು ರುಜು, ಐಶ್ವರ್ಯ ಐಸಿರಿ, ಬೀಜ ಬಿತ್ತ, ದೃಷ್ಟಿ ದಿಟ್ಟ, ಕ್ಷಣ ಚಣ, ಪಗೆ ಹಗೆ, ಕವಿಲೆ ಕಪಿಲ, ಕರ್ಮ ಕಮ್ಮ, ಕಾವ್ಯ ಕಬ್ಬ, ಕಸ್ತೂರಿ ಕತ್ತೂರಿ, ಕ್ಷೀರ ಕೀರ, ಗುರು ಗೋರವ, ಗೆಳತಿ ಕೆಳದಿ, ಗೃಹ ಗೇಹ, ಚಂದ್ರ ಚಂದಿರ, ಗ್ರಹ ಗರ, ಬಣ್ಣ ವರ್ಣ, ಪ್ರಸಾದ ಅಸಾದ, ದ್ಯೂತ ಜೂಜು, ವಸಂತ ಬಸಂತ, ಪಟ್ಟಣ ಪತ್ತನ, ಕೋಕಿಲ ಕೋಗಿಲೆ. ಇಷ್ಟು 30 ಪದಗಳಾದವು. ಯುಗ ಪದಕ್ಕೆ ತದ್ಭವ ರೂಪ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲಾದ RJ Learn Page YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.